ಬಾಯಿ ದಾರು ಕುಡಿ ಅಂದ್ರ ಮೂರ್ ಲಾಭದವು ನಿಮ್ಗೆ ಹೆಣ್ಮಕ್ಳು ಕೂನಿಲ್ಲ, ಸುಮ್ ತಳ್ಕೊಂಡ್ರಿ.
ಹಾ, ಏನ್ ಹೇಳನು?
ಒಂದ್ ಮಾತು ಹೇಳ್ಯಾನ ಬಾಯಿ. ದಾರು ಕುಡ್ದವನ್ ದರ್ಯಾಪನ ಮಕ್ಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಳು, ಪಾಕೆಟ್ ಕುಡ್ದವನ್ ಪಾರ್ವತಿ ಮಕ್ಳು, ಕಂಟ್ರಿ ಕುಡ್ದವ್ರ ಕಂಟ್ಯಪ್ಪನ ಮಕ್ಳು.
ಹಾ ಹಾ
ಒಟ್ಟಾರೆ ಹೇಳ್ಬೇಕಾರೆಲ್ಲ ದಾರು ಕುಡಿಯವ್ರೆಲ್ಲ ದಾರು ಕುಡಿಯವ್ರೆಲ್ಲ ದೇವ್ರ ಮಕ್ಳು.
ಮತ್ತಿಬ್ರು ಮಂದಿ ತಾ ಬಡವ್ರು ಏನು ಕುಡಿಯಲ್ಲಲ್ಲೋ, ಇವ್ರ ಯಾರ ಮಕ್ಕಳು?
ಇವ್ರಿಬ್ರು ದಾರು ಕುಡಿಯಲ್ಲನ್ರಿ, ಇವ್ರು ಹುಚ್ಚುಳಿ ಮಕ್ಳು.
ಹಾ,
ಇವ್ರು ಮನುಷ್ಯ ಹುಟ್ಟ್ಯದ ಎದಕ್ ಬಾಯಿ?
ಸಾಯ್ಲಕ್ಕ.
ಸಾವಿದ್ರಾಗ ಉಂಡು ತಿಂದು ಮಜಾ ಮಾಡ್ತಾರಿವಾ.
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹೌದವಾ? ಹೌದಾ?
ಈ ಜಗತ್ತಿನೊಳಗ ತಾಯಿ ಅಂತಕ್ಕಿ ಬಹಳ ಶ್ರೇಷ್ಠದಾಳ.
ಹೌದ್. ಏನ್ ಚಲೋ ಅಡ್ಡಿ ಇಲ್ಲ, ಚಲೋ ಮಾತಾಡಕತ್ತೀರಿ.
ಏನಾತು?
ಏನ್ ಹೇಳಕತ್ತಿ ಬಾಯಿ?
ಏನ್ ಹೇಳತ್ತೀನಿ?
ಈ ಜಗತ್ತಿನೊಳಗ ನಿಮ್ಮ ತಾಯಿ ಹೆಚ್ಚತ್ತ ನೀ ಹೇಳಕತ್ತಿ.
ಹೌದು,
ಈ ಜಗತ್ತಿನೊಳಗ ನಿಮ್ಮ ತಾಯಿ ಬಾಳ ಸುಮಾರ್ದಾಳು.
ನಮ್ಮ ತಾಯಿ ಸುಮಾರು ಅದಾಳು.
ಹೌದು.
ಮತ್ತ ನಿನಗೆ ಯಾರು ಚಲೋರು?
ಮನ್ಯಾಗ ನಾನು ಹೆಂಡತಿ.
ನಿನ್ನ ಹೆಂಡತಿ ಅದು ಹೆಂಗೋ?
ಹೌದು. ಕೇಳಲ ಬಾಯಿ.
ನಾ ಒಂದು ಮಾತು ಹೇಳ್ತೀನಿ ಅಣ್ಣ ನಿನಗ.
ಹೌದು
ಕಾರ್ಯಕ್ರಮ ಕೊಡ್ತೀನಿ, ನಾ ಏನ ಹಾಡ್ತೀನಿ ಸುಮ್ಮ ಕುಂದಿರ್ತೀನಿ, ಅವರು ಹಾಡ್ತಾರ ಸುಮ್ಮ ಕುಂದಿರ್ತಾರ.
ಹೌದು ಹೌದಾ?
ಇವ್ರೆಲ್ಲಾರು ಏನ್ ಮಾಡ್ತಾರ ಗೊತ್ತದ? ನನ್ನ ಮನಿಗ್ ಹೋಗಂಗಿಲ್ಲ ಅವ್ರು, ಮನಿ ಭಾಳ ದೂರ ಅದ ಅವ್ರು, ಇಲ್ಲೇ ಹೊಚ್ಕೊಂಡ್ ಮನ್ಕೋತಾರ ನೋಡವ್ರು.
ಮನೆಗೆ ಹೋಗ್ಕಾರು. ಹೌದು ಹೌದು. ಹೆಂಗ್ ಮಾಡೋಣ್ರಿ?
ಹಾ, ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ
ಹೌದು
ಹಾಡೋರಕ್ಕಿಂತ ಕುಂತ ಕೇಳೋರು ಬಹಳ ಶಾಣೆ ಇರ್ತಾರ.
ಹೌದವ, ಹೌದು. ಶಾನೆ ಇರ್ತಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ ನಾವು ಎಲ್ಲಾ ಊರದೊಳಗ ಹಾಡಿಕೆ ಮಾಡೇವಿ ಖರೆ, ಅವನ ಬಳಗಕ್ಕ ಪ್ರಶ್ನೆ ಕೇಳೇವಿ, ಅವನ ಬಳಗದವ್ರು ಒಟ್ಟು ಮಂದಿ ಸುಳ್ಳು ಹೇಳ್ಯಾರ.
ಯಾಕೆವ? ಹೌದಾ? ಎಲ್ಲಿ ಬೇಕಾದ್ರೂ ಸುಳ್ಳು ಹೇಳ್ಯಾರ ಅವರು.
ಇಲ್ಲರೆ ಖರೆ ಹೇಳ್ತಾರತ್ತೆ ತಿಳ್ಕೊಂಡು ನಮ್ಮ ಮೌನ ಬಳಗಕ್ಕ ಪ್ರಶ್ನೆ ಕೇಳು ಆಸೆ ನನಗಾಗ್ಯಾದ.
ನೀವು ಹಾಡಾರು ಏನ್ ಹಾಡೋರು ಕಾಡಾರು
ಇಟ್ಟು ತಾನು ಏನ್ ಹೇಳಿನಿ?
ಬಾಯಿ? ನಿಮ್ಮ ಅವ್ವಗಳು ಹತ್ತು ಕ್ವಶನ್ ಕೇಳ ಬರೇ ಸುಳ್ಳು ಹೇಳ್ತಾರ ನೋಡವ್ರು.
ನಮ್ಮ ಅವ್ಗಳು ಸುಳ್ಳು ಹೇಳ್ತಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಮೌನ ಬಳಗದವರು ಸುಳ್ಳು ಹೇಳಲತ್ತೆ ತಿಳ್ಕೊಂಡು ನನ್ನ ಆತ್ಮವಿಶ್ವಾಸ ನನಗೈತಿ.
ಯಾಕೆವ? ನಿಮಗ್ರಿ?
ಹೌದು.
ಹಾ, ಕೇಳ್ರಿ.
ನಮ್ಮ ಮೌನ ಬಳಗಕ್ಕ ಏನು ಪ್ರಶ್ನೆಪ್ಪ ಅಂತ ಕೇಳಿದ್ರ, ತೌರ ಮನಿ ಒಳಗ ಸಣ್ಣವ್ರಿದ್ದಂತ ಟೈಮದೊಳಗ, ತೌರ ಮನಿ ಒಳಗ ಸಣ್ಣವ್ರಿದ್ದಂತ ಟೈಮದೊಳಗ ತಾಯಿ ಸೀರೆ ತಗೊಂಡು ಒಗಿಲಕ್ ಹೋಗ್ತೀರಿ ಹಳ್ಳಕ್ಕ.
ಏನಿವ? ಹೌದಾ? ಎಲ್ಲಿ ಹಳ್ಳಕ್ಕ?
ಇದು ನನ್ನ ತಾಯಿ ಸೀರೆ ಅದತ್ತೆ ತಿಳ್ಕೊಂಡು ಸಾಬನ ಹಚ್ಚಿ ತಿಕ್ಕಿ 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 ಒಗದಿರಲ್ಲ.
ಹೌದಾ? ಹಾ ಹಾ
ಹುಟ್ಟಿದ ಮನೆ ಬಿಟ್ಟು ಗಂಡನೇ ದೇವರೆಂದು ಗಂಡನ ಮನೆಗೆ ಬಂದ ಬಳಕ ಅಲ್ಲಿ ಒಬ್ಬಾಕಿ ಅತ್ತಿರ್ತಾಳ.
ಹೌದವ. ನನ್ನಂತಕ್ಕೆ
ನಿನ್ನಂತಕ್ಕಿ
ನಾನು ಆಯ್ತೇನು ಹಸನ ಹೇಳ್ಕೊಡ್ತೇನೆ ಕಿವಿ ಗಾಡಿಯಾಗ. ಹಾ, ಹೇಳ ಬೈ, ಹೇಳು.
ಅಲ್ಲಿ ಒಬ್ಬಾಕಿ ಅತ್ತಿರ್ತಾಳ.
ಹೌದಾ?
ಅತ್ತಿ ಸೀರೆ ತಗೊಂಡು ಹಳ್ಳಕ್ ಹೋಗಿಲಕ್ತಿರಿ.
ಹೋಗ್ತಾರಲ್ಲ ಇವ.
ಹಳ್ಳಕ್ಕ ಹೋತಿರಿ.
ಹೌದಾ?
ಎಟ್ಟು ತಾಯಿ ಮೇಲೆ ಪ್ರೀತಿ ನಂಬಿಕೆ ವಿಶ್ವಾಸನ್ನ ಇಟ್ಟುಕೊಂಡು ಇದು ನನ್ನ ತಾಯಿ ಸೀರೆ ಅದತ್ತೆ ತಿಳ್ಕೊಂಡು
ಹಾ ಹಾ ನಿರ್ಮಾ ಪುಡಿ ಸಾಬಾನ ಅದನ್ನ ಇದನ್ನ ಹಾಕಿ ಒಗಿತೀರಿ ನೋಡು.
ನಿನಗೆ ಹೆಂಗ್ ಗೊತ್ತು?
ನಮ್ಮ ಅವ್ವನ ಜೋಡಿ ನಾನು ಹೊಕ್ಕಿನಿ.
ತಾಯಿ ಸೀರೆ ಎಟ್ಟು ಸ್ವಚ್ಛಾಗಿ ಒಗದಿರಲ್ಲ, ಅತ್ತಿ ಸೀರೆ ಅಟ್ಟೆ ಸ್ವಚ್ಛಾಗಿ ಒಗದಿನ ಅನ್ನೋರು ಅವನ ಬಳಗದವ್ರು ಒಬ್ಬರೇ ಕೈ ಎತ್ರಿ.
ಹೌದಾ? ಎತ್ರ ಯವ್ವ. ಹೌದು ಬಾಯಿ, ಇವ್ರು ಇವ್ರು ಸಾಬನ್ ಪುಡಿ ಹಚ್ಚಿ ಒಗದಿಲ್ಲ ಇವ್ರು.
ನಮ್ಮ ಹಾ ಏನು ಮಾಡ್ಯಾರೋ?
ಅತ್ತಿ ಸೀರಿ ಕಂಟಿಗೆ ಹಾಕಿ ಟರ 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 ಹರಿದಾರ ಇವ್ರು. ಇವರು ಸುಳ್ಳು ಹೇಳಿದ್ರು ನೋಡು ಬಾಯಿ.
ಪೀಡ ನಮ್ಮ ಮೋನ ಕಡೆ ಹೋಗ್ಯದತ್ತೆ, ನಿಮ್ಮ ಅಪ್ಪನ ಬಳಗದವ್ರು ಭಾಳ ಚಂದನಾಗಾಕತ್ತಾರ.
ನಮ್ಮ ಅಪ್ಪಗಳು ಆರ್ ತಾಸು ರಾತ್ರಿಯಾಗ ಎಬ್ಬಿಸಿ ಕೇಳಕ್ ಬಾಯಿ, ಬರೇ ಕರೆಕ್ಟ್ ಹೇಳ್ತಾರ ನೋಡವ್ರು.
ಹಾ ಕರೆಕ್ಟ್ ಹೇಳ್ತಾರ.
ಹೌದು.
ನಿಮ್ಮ ಅಪ್ಪನ ಬಳಗಕ್ಕ ಏನು ಪ್ರಶ್ನೆ ಪಾತ ಕೇಳಿದ್ರ, ಒಂದು ಟೇಬಲ್ ಮ್ಯಾಲ ದಾರು ಗ್ಲಾಸ, ಒಂದು ಟೇಬಲ್ ಮ್ಯಾಲ ಹಾಲಿನ ಗ್ಲಾಸ ಇಟ್ಟಂತ ಸಂದರ್ಭದೊಳಗ ಎಟ್ಟು ದಾರದ ಮ್ಯಾಲ ಪ್ರೀತಿ ನಂಬಿಕೆ ವಿಶ್ವಾಸನ್ನ ಇಟ್ಟುಕೊಂಡು
ಏನಿವ? ಹೌದು, ಎರಡು ಗ್ಲಾಸ. ಹೌದಾ? ಒಂದ್ ಹನಿ ಬಬಲಾದಿ ಸದಾಶಿವ ನೆಲಕ್ ಬಿಟ್ಟು.
ಕುಡಿತಿರಲ್ಲ, ಹಾಲ ಕುಡಿತೀನನ್ನೋರು ಅಪ್ಪನ ಬಳಗದವ್ರು ಒಬ್ಬರ ಕೈ ಎತ್ರಿ.
ಹೌದಾ? ಏ ಎದ್ರ ಬಾ ಎದ್ರ. ಹೌದು ನೋಡಿ ಎಷ್ಟು ಬಳಗೈತಿ ಬಾಯಿ ನಂದು. ಹೌದು, ಬಾವಡಿ ನೋಡಿ, ಬಾವಡಿ ಹಾಲು ಕುಡ್ದು ಬಾವಡಿ ಸಲ್ಮಾನ್ ಖಾನ್ ಆಗ್ಯಾನ ಬಾಯಿ.
ಏನಾತು?
ಇವರು ಯಾಕೆ ಕೈ ಎತ್ತಾರ ನಿನ್ ಕೋನಿಲ್ಲ?
ಯಾಕ?
ಇಟ್ಟೆಲ್ಲ ಬಳಗದಾಗ ಗಂಡು ಜಾತಿಗೆ ಅವಮಾನ ಆಕತ್ತಿದ್ ಕೈ ಎತ್ತಾರ ಅವರು.
ಹಾ ಹಾ
ಅವರು ನನಗತ್ತೆ ನೀರ್ ಹಾಕ್ಲಾರ್ದ ನೈಟಿ ಹೊಡಿ ಮಗನದ ಅವನು. ಅದಕ್ಕೆ ತಾಳಿ ಕೊಟ್ರ ಅದು ಒಂದು ಮಾತು ಹೇಳ್ಯಾನ ಬಾಯಿ.
ಏನ್ ಹೇಳನು?
ದಾರು ಕುಡ್ದವನ್ ದರ್ಯಾಪನ ಮಕ್ಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಳು, ಪಾಕೆಟ್ ಕುಡ್ದವನ್ ಪಾರ್ವತಿ ಮಕ್ಳು, ಕಂಟ್ರಿ ಕುಡ್ದವ್ರ ಕಂಟಪ್ಪನ ಮಕ್ಳು.
ಹಾ ಹಾ
ಒಟ್ಟಾರೆ ಹೇಳ್ಬೇಕಾರೆಲ್ಲ ದಾರು ಕುಡಿಯವರೆಲ್ಲ ದೇವ್ರ ಮಕ್ಳು. ಹೌದು, ದಾರು ಕುಡಿಯವರೆಲ್ಲ ದೇವ್ರ ಮಕ್ಳು.
ಏನಾತು? ಮತ್ತಿಬ್ರು ಮಂದಿ ತಾ ಬಡವ್ರು ಏನು ಕುಡಿಯಲ್ಲಲ್ಲೋ, ಇವ್ರ ಯಾರ ಮಕ್ಕಳು?
ಇವ್ರಿಬ್ರು ದಾರು ಕುಡಿಯಲ್ಲನ್ರಿ, ಇವ್ರು ಹುಚ್ಚುಳಿ ಮಕ್ಳು ಇವ್ರು.
ಹಾ
ಮನುಷ್ಯ ಹುಟ್ಟ್ಯದ ಎದಕ್ ಬಾಯಿ?
ಸಾಯ್ಲಕ್ಕ.
ಸಾವಿದ್ರಾಗ ಉಂಡು ತಿಂದು ಮಜಾ ಮಾಡಿ ಸತ್ ಹೋಗಿ ಬಿಡುದಪ್ಪ.
ಅಲ್ಲೋ ನಿನಗೊಂದು ಮಾತು ಹೇಳ್ತೀನ, ನೀವೇನು ಕುಡಿತೀರಲ್ಲ, ಕುಡಿದ್ರಿಂದ ಏನು ಲಾಭ ಅದ?
ಏನ್ ಬಾಯಿ? ಹೌದಾ? ಕುಡಿದಂದ್ರೆ
ಹಾ ಎಷ್ಟೋ ಮನಿ ದಾರು ಕುಡ್ದವ್ರ ಮನಿ ಏನಾಗ್ಯಾವ ಗೊತ್ತದನು?
ಏನಾಗ್ಯಾವ ಬಾಯಿ?
ಹೊಲ ಮನಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಸತ್ಯಾನಾಶ ಮಾಡ್ಕೊಂಡಾರು.
ಬಾಯಿ ದಾರು ಕುಡಿ ಅಂದ್ರ ಮೂರ್ ಲಾಭದವು ನಿಮ್ಗೆ ಹೆಣ್ಮಕ್ಳು ಕೂನಿಲ್ಲ, ಸುಮ್ ತಳ್ಕೊಂಡ್ರಿ.
ಹಾ ಮೂರ್ ಲಾಭ ಅದಾವು.
ಹೌದು, ಮೂರ್ ಲಾಭದವ್ರು ದಾರು ಕುಡಿಯವ್ರಿಗೆ.
ಅವು ಯಾವು ಹೇಳಲ್ಲ.
ಒಂದೇದ್ ಕೇಳ್ಲ, ದಾರು ಕುಡಿಯಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ ನೋಡ್ ಬಾಯಿ.
ಇದು ಒಂದನೇದು.
ಹೌದು, ದಾರು ಕುಡಿಯವನ್ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ, ದಾರು ಕುಡಿಯಂಗ ಹೊಟ್ಟೆ ಜಡ್ಡ ಬರಂಗಿಲ್ಲ.
ಹಾ ಎರಡನೇದು, ನಾವೊಂದು ಮಾತು ಕೇಳ್ತೀನಿ, ದಾರು ಕುಡ್ದವನಿಗೆ ನಾಯಿನೇ ಯಾಕೆ ಕಡಿಯಲ್ಲು?
ಯಾನಿವ? ಇದ ಮಗ ನಾಯಿಕಿತ ನಾಯಕ ಆ ಕಾಡ್ಯೋಮ್ ಈ ಕಾಡ್ಯೋಮ್ ಈ ಕಾಡ್ಯೋಮ್ ಆ ಕಾಡ್ಯೋಮ್ ಎಲ್ಲಿ ನಾಯಿ ಕಡಿಬೇಕು? ನಾಯಿಕಿತ ಹುಚ್ಚ ನಾಯಕ ತಿರ್ಗಾಡ್ತಾರೆ ನೀವು. ಮ್ಯಾಲ ಬಿದ್ದಿಗಿತ್ತ ಹರಿಗೆಲ್ಲ ಓಡ್ತೈತಿ ದೊಡ್ಡ ನಾಯಿ ಅದು.
ಮತ್ತ ಮನಿ ಯಾಕೆ ತುಡುಗಾಗುದಿಲ್ಲೋ?
ಮನಿ ರೀ, ಮನ್ಯಾಗಿದ್ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಓದ್ ವಯಸ್ಸ ಬಿಟ್ಟಿರ ಅಲ್ಲೇನು ಬಗರಿ ಇಟ್ಟಿರ್ತಾರ ಮನ್ಯಾಗ ತುಡುಗ್ ಮಾಡಕ.
ಹಾ ಮತ್ತ ಜಡ್ಡೆ ಬರಲ್ಲ ಅಂದೆಲೋ.
ಕುಡ್ದು ಸರಿ ದಾರು ಕುಡ್ದೆಲ್ಲ ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತಿ ಬೈ.
ಹಾ ಹಾ.
ಒಮ್ಮೆ ಹಲಿಗಿನ ಹಚ್ಬಿಡುದು ಅಸ್ನೆ, ಜಡ್ ನಕ್ಕಡ್ ಬುಕ್ ನಕ್ಕಡ್ ಜಡ್ ನಕ್ಕಡ್ ಬುಕ್ ನಕ್ಕಡ್ ಹೊಡ್ಕೊತ ಹೋಗೇ ಬಿಡುದು.
ಹಿಂದಕ್ಕ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳಿದ್ರು ಅವಾಗ.
ಏನ್ ಹೇಳ್ಯಾರವ ನಿಮ್ಮ ಹಿರಿಯರು ಬೈ? ನಿಮ್ ಹಿರಿಯರು ಹಂಗ ಹೇಳಿರ್ಬೇಕು.
ಮತ್ತ ನಿಮ್ಗೆ ಯಾರು ಹೇಳಕತ್ತಾರೋ ಏನು?
ಈಗ ನಮ್ ಹಿರಿಯರು ಬ್ಯಾರೆ ಹೇಳ್ಯಾರ ಬೈ. ನೈಟಿ ಹೊಡಿ ಮನೆಗೆ ನಡಿ. ಹೌದು, ಇಂಥ ಲಾಭದ ನಿಮಗೇನು ಕೂಣೈತೆ ಅದು? ಕುಡ್ತಿರ್ ಕುಡ್ರಿ, ಕುಡ್ಲಿಕ್ಕೆ ನೀವು ಹೊಡ್ರಿ.
ಯಾಕಪ್ಪ ಯಾಕ ನನಗ್ ಬಡಿಸೇತಿನ್ನ ಯಾಕಪ್ಪ ಅಂತ ಕೇಳಿದ್ರ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು, ಇಲ್ಲ ಬೈ. ಯಾಕೆವ? ಹೌದು
ಕಮಿಟಿಯವರು ಪರ್ಮಿಷನ್ ಭಾಳ ಕೊಟ್ಟಿಲ್ಲ.
ಹೌದು,
ಅಟ್ಟೆ ಊಟದಾಗ ಉಪ್ಪಿನಕಾಯಿ ಕೊಟ್ಟಾರ.
ಶಾರ್ಟ್ ಅಂಡ್ ಸೂಟ್ ಅತ್ ನೋಡ್ರಿ.
ಹಾ,
ಕಸ ತಿನ್ನಕ್ಕಿಂತ ತುಸು ತಿನ್ನೋದು. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಜಾನಪದ ಹೆಂಗ್ ಜಾನಪದ ಹಾಡು ನನ್ ಬೇಡ್ರಿ.
ಯಾಕೆವ? ಯಾವ್ದನ್ನ ಹಾಡ್ಲ ಬೈ?
ಏ ಜಾನಪದ ಸೈ ಅದಾರ ಅವ್ರು, ಮಾತಂದ್ರಿ ಇಲ್ಲ.
ಹಾ, ಅದು ಇನ್ ಅದು ಇನ್ನೊಂದು ಈಗ ಸದ್ಯ ಟ್ರೆಂಡಿಂಗ್ ಐತ್ ನೋಡಿ ಬೈ, ಗೀಚ್ ಗಿಲ್ಗೀಲಿ
ಯಾವಾದ ಇದು ಟ್ರೈನಿಂಗ್ ಐತಿ.
ಹಳಿದಾಗೈತೆ ತೋಸನೆ ಇದು. ಹೌದು,
ಯಾವಾದಪ್ಪ ಅಂತ ಕೇಳಿದ್ರ
ಸುದೀಪನ ಹೇಳುವಾರ ಹಾಡ್ಯಲ್ಲ ಬೈ, ನೀನೇ ಹೇಳ ಬೈ.
ಹಾ ಯಾವಾದ ಹೇಳಂತಿನ್ನ.
ಹ್ಮ್,
ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮೊನ್ನೆ ಕುಂಕುಮ ಉಳಿಲಿಲ್ಲ ನೀ ಗಚ್ಚಿ ಹೇಳಲಿಲ್ಲ ಬೈ ಬಿಚ್ಚಿ ಜಮಖಂಡಿ ಬಸ್ಟರ್ದಾಗ ಜಗಳ ಆತ ಬನ ಹಟ್ಟಿಲ್ಲ ಜನಾಗ ಬಗೆ ಹರಿತ ಮಂಡ ಮೂಗಿನ ಹೆಣ್ಣಿನ ಬೆನ ಹತ್ತಿ ಎಂಬತ್ತು ಸಾವಿರ
ಹಚ್ಚಿ ಬಾಯಿ ಬಿಚ್ಚಿ ರಾತ ಹರಿತ ಹತ್ತಿ ಸಾವಿರ ದಂಡ ಬೇತ
ಎಂಬತ್ತು ಸಾವಿರ ದಂಡ ಮಾನಮಿ ದಿವಸ ಮೋಸಾತ ಸ್ಟೇಷನ್ ನನ್ನ ಹೆಸರು ಹೋತ ಮಾನಮಿ ದಿವಸ ಮೋಸ ಸ್ಟೇಷನ್ ನನ್ನ.
ಇರ ದಂಡ ಬೇತ ಮೋಸಾತ ಹೆಸರೋತ ಮೋಸಾತ ಹೆಸರೋತ
ಹೌದು ಹೌದು, ಏನ್ ಅಡ್ಡಿಲ್ಲ ಬೈ.
ಇನ್ನೊಂದು ಯಾವ ಯಾವ್ದಪ್ಪ ಅಂತ ಕೇಳಿದ್ರ ಲಂಗ ದೌನ್ಯಾಗ ಮಸ್ತ ಕಾಣ್ತಿಲ್ಲವ
ಯಾವ್ದಿವ?
ಲಾವಣ್ಯ
ನಿನ್ನ ಫೋನ್ ನಂಬರ್ ಕೊಟ್ಟ ಬರ್
ಬರ್ತೈತೆ ಪುಣ್ಯ ಗಂಡನ
ಕಲಾವಿದನ ಮನಸ ಗೆದ್ದಿಲ್ಲವ ನಿನ್ನ
ಲಾವಣ್ಯ ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ.
ಚಾ ಚುರುಮುರಿ ತಿನ್ನಕ ಕರೆದಾರ
ನಿನ್ನ ಕರ್ಣ ಚನ್ಯ ಏ ಚಾಚರ್ ಮಾಡ್ತನ್ನ ಕರ್ಣ ಚನ್ಯ ನೀ ಬಂದೆ ಅಂತ ಓಡಿ ಬಂದೆ ಲಾವಣ್ಯ.
ಏ ಲಾವಣ್ಯ
ರಂಗ್ಯ ಲಾವಣ್ಯ ಬಂದಾಳ ಇಲ್ಲಿ. ಹೌದು
ಬಂದಾಳ ನೋಡ್ತೇನು, ಎಲ್ಲಿ ಬಂದಾಳು?
ಹೌದು, ಜಾತ್ರೆಗೆ ಬಂದಿಲ್ಲ ಬೈ ಆಕೆ. ಆಕೆ ಶುಕ್ರವಾರ ಸಂತೆ ಹೋಗ್ಯಾಳತ್ತ.
ಯಾಕಪ್ಪ ಅಂತ ಕೇಳಿದ್ರ ಅಷ್ಟೇ ಜಾನಪದ ಊಟನಾಗ ಉಪ್ಪಿನಕಾಯಿ ಇರ್ಬೇಕು, ಊಟನೇ ಉಪ್ಪಿನಕಾಯಿ ಆಗಬಾರ್ದು.
ಯಾಕೆವ? ರುಚಿ ಹತ್ತುದಿಲ್ಲವ ಅದು.
ಮುಂದಿನ ಸಂದಿಗೆ ಸರಜೋಡಿ ಕಲಾವಂತರ ಅವ್ರು ತಪ್ಪು ತಿಳ್ಕೊಂಡಾರಂತಿನ್ನ.
ಅವ್ರ್ಯಾಕೆ ತಪ್ಪು ತಿಳ್ಕೊತಾರ ಬೈ?
ಯಾಕಪ್ಪ ಅಂತ ಸ್ವಲ್ಪ ಚಟ ಇದ್ದಿರ್ತಾವು.
ಹಾ, ಇರ್ತಾವ ತುಸು ತುಸು.
ಹಾ, ಗಂಡ್ಮಕ್ಳ ಮ್ಯಾದ ಇದ್ದಿರ್ತಾವ ಅವು.
ಹಾ ಏ ಬೈ, ಇನ್ನೊಂದು ಬಂದೈತ್ಲೆ ಕೂನ್ ಐತೇನದು, ಹತ್ತಿ ಕಟ್ಟ ಬತ್ತಿ ಕಟ್ಟ.
ಹಾ, ಯಾವಾದ
ಹಸ ಹಸನ ಹಳಿದಾಗೈತೆ ತಳಿ, ನಡೆಯಂಗಿಲ್ಲ ಇದು.
ನಿಂದಿದು.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಹೆಂಗ ಕೇಳು ಚಾವ.
ಬರ್ಲಿವ.
ಕಮಲಪುರಕ ಕಿಲ್ಲರ ಮಯಸುದು ನಿತ್ಯ ಅವನ ಕಾಯಕ, ನಿವಾಳಿಕೆ ಸೇವಕಿಗೆ ಭೇಟಿ ಆಗುದು ವರ್ಷಕ. ಕೆಮ.